ನಮಸ್ಕಾರ, ಇದು ಕರ್ಣಿಕ. ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಮೊದಲ ಕಿಡಿ ಹತ್ತಿಸಿದ್ದು ಯಾರು? ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆಯ ಮೂವತ್ತು ವರ್ಷಗಳ ಮುಂಚೆಯೇ ಬ್ರಿಟಿಷರ ವಿರುದ್ಧ ಖಡ್ಗ ಹಿಡಿದು ಹೋರಾಡಿದ ಒಬ್ಬ ವೀರ ರಾಣಿಯ ಕಥೆ ಇದು. ನಮ್ಮ ಹೆಮ್ಮೆಯ ಕಿತ್ತೂರು ರಾಣಿ ಚೆನ್ನಮ್ಮನ ಕಥೆ. ಕಿತ್ತೂರಿನ ರಾಜ ಮಲ್ಲಸರ್ಜ ತೀರಿಕೊಂಡ ನಂತರ ಬ್ರಿಟಿಷರು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ದುಷ್ಟ ಕಾನೂನನ್ನು ಬಳಸಿ ಕಿತ್ತೂರು ಸಂಸ್ಥಾನವನ್ನು ವಶಪಡಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಆಗ ಸಾಮಾನ್ಯ ಹೆಣ್ಣಿನಂತೆ ಕಣ್ಣೀರು ಹಾಕುತ್ತಾ ಕೂರುವ ಬದಲು ಚೆನ್ನಮ್ಮ ಸಿಂಹಾಸನವೇರಿ ಕಿತ್ತೂರು ನಮ್ಮದು, ಅದರ ಮೇಲೆ ನಿಮಗೆ ಹಕ್ಕಿಲ್ಲ, ಕಪ್ಪ ಕೊಡುವುದಿಲ್ಲ ಎಂದು ಬ್ರಿಟಿಷರಿಗೆ ಕಡಾಖಂಡಿತವಾಗಿ ಹೇಳಿಬಿಡುತ್ತಾಳೆ. ಬ್ರಿಟಿಷರಿಗೆ ಇದು ದೊಡ್ಡ ಅವಮಾನ. ಅವರು ತಮ್ಮ ಸೈನ್ಯವನ್ನು ಯುದ್ಧಕ್ಕೆ ಕಳುಹಿಸುತ್ತಾರೆ. ಆದರೆ ಚೆನ್ನಮ್ಮನ ಪರಾಕ್ರಮದ ಮುಂದೆ ಅವರ ಆಟ ನಡೆಯುವುದಿಲ್ಲ. ಮೊದಲ ಯುದ್ಧದಲ್ಲಿ ಸಂಗೊಳ್ಳಿ ರಾಯಣ್ಣನಂತಹ ವೀರರ ಜೊತೆಗೂಡಿ ಚೆನ್ನಮ್ಮ ಬ್ರಿಟಿಷ್ ಸೈನ್ಯವನ್ನು ಧೂಳಿಪಟ ಮಾಡುತ್ತಾಳೆ. ಬ್ರಿಟಿಷ್ ಕಲೆಕ್ಟರ್ ಥ್ಯಾಕ್ರೆ ಯುದ್ಧದಲ್ಲಿ ಹತನಾಗುತ್ತಾನೆ. ಇಡೀ ಭಾರತದಲ್ಲೇ ಬ್ರಿಟಿಷರಿಗೆ ಆದ ಮೊದಲ ದೊಡ್ಡ ಸೋಲು ಇದು. ಆದರೆ ಮೋಸದಿಂದ ಎರಡನೇ ಬಾರಿ ಯುದ್ಧ ಮಾಡಿ ಚೆನ್ನಮ್ಮನನ್ನು ಬೈಲಹೊಂಗಲದಲ್ಲಿ ಕೋಟೆಯಲ್ಲಿ ಬಂಧಿಸುತ್ತಾರೆ. ಅಲ್ಲಿಯೇ ಆ ವೀರರಾಣಿ ಕೊನೆಯುಸಿರೆಳೆಯುತ್ತಾಳೆ. ಚೆನ್ನಮ್ಮ ಯುದ್ಧದಲ್ಲಿ ಸೋತಿರಬಹುದು, ಆದರೆ ಸ್ವಾಭಿಮಾನದ ಕಿಚ್ಚನ್ನು ಹಚ್ಚಿ ಮುಂದಿನ ಪೀಳಿಗೆಗೆ ಸ್ಫೂರ್ತಿಯಾಗಿ ಇಂದಿಗೂ ನಮ್ಮೆಲ್ಲರ ಮನಸ್ಸಿನಲ್ಲಿ ಅಜರಾಮರವಾಗಿದ್ದಾಳೆ. ಇದು ಕರ್ನಾಟಕ ಹೆಣ್ಣೊಬ್ಬಳ ಶೌರ್ಯದ ಕತೆ. ನಮಸ್ಕಾರ.